ಪತ್ರೀಜಿ ಪ್ರಬೋಧನೆಗಳು. ತಿಳಿದುಕೊಳ್ಳಬೇಕಾದ, ತಿಳಿಸಬೇಕಾದ ಪರಮಸತ್ಯ ಒಂದೇ, ಅದೇ ನಿಜ ಜ್ಞಾನ. ಮಾಡಬೇಕಾದ, ಮಾಡಿಸಬೇಕಾದ ಪರಮಕ್ರಿಯೆ ಒಂದೇ, ಅದೇ ಆನಾಪಾನಸತಿ ಧ್ಯಾನ. ಇವೇ ತುಳಸೀದಳದ ಎರಡು ಎಲೆಗಳು. ಪರಮಸತ್ಯ ಒಂದನ್ನೇ ಸರ್ವ ದೇಶ ಕಾಲ ಪರಿಸ್ಥಿತಿಗಳಲ್ಲೂ ಗುರು ಮಾಡಿಕೊಳ್ಳಬೇಕಾದ್ದು. ಉದ್ಧರೇದಾತ್ಮನಾತ್ಮಾನಾಂ ಎಂದು ಮಾಡಬೇಕಾದ ಪರಮಕ್ರಿಯೆ ಒಂದೇ, ಅದೇ ಆನಾಪಾನಸತಿ ಧ್ಯಾನ ಎನ್ನುತ್ತಾರೆ ನಮ್ಮ ನೆಚ್ಚಿನ ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪ್ರಕಟವಾದ ತುಳಸೀದಳ ಎಂಬ ಪುಸ್ತಕದಲ್ಲಿ ಅವರು ಹಲವಾರು ಪರಿಕಲ್ಪನೆಗಳ ಮೂಲಕ ನಿಜವಾದ ಸತ್ಯ ಮಾರ್ಗ, ಆಧ್ಯಾತ್ಮಿಕ ಮಾರ್ಗವನ್ನು ವಿವರಿಸಿದ್ದಾರೆ. ಪ್ರಪಂಚದಲ್ಲಿ ಇರುವ ಹತ್ತಾರು ಧರ್ಮಗಳು, ನೂರಾರು ಮತಗಳು ಮತ್ತು ಅವುಗಳ ಸಾವಿರಾರು ವಿಭಿನ್ನ ಕವಲುಗಳನ್ನು ಅವಲೋಕಿಸಿದ ಪತ್ರೀಜಿ ನಿಜ ಮಾರ್ಗದ ಅನ್ವೇಷಣೆಯನ್ನ ಮಾಡಿದ್ದಾರೆ. ಆ ಅನ್ವೇಷಣೆಯಲ್ಲಿ ಅವರಿಗೆ ದೊರೆತದ್ದು ಎರಡು ಅಂತಿಮವಾದ ರತ್ನಗಳು. ಅವುಗಳೆಂದರೆ, ಒಂದು, ಪ್ರತಿಯೊಬ್ಬ ಮಾನವನೂ ತಾನು ತಿಳಿಯಬೇಕಾದ ಮತ್ತು ಇತರರಿಗೆ ತಿಳಿಸಬೇಕಾದ ಪರಮಸತ್ಯ. ಮತ್ತೊಂದು, ಎರಡನೆಯದು, ತಾನು ಮಾಡಬೇಕಾದ ಮತ್ತು ಇತರರಿಂದ ಮಾಡಿಸಬೇಕಾದ ಪರಮಕ್ರಿಯೆ. ಉನ್ನತ ಲೋಕದ ಆಸ್ಟ್ರಲ್ ಮಾಸ್ಟರ್ಸ್ಗಳು ಭೂಲೋಕದ ನಿವಾಸಿಗಳಿಗೆ ಅನೇಕ ಮಾಧ್ಯಮಗಳ ಮೂಲಕ ತಿಳಿಸಿ ಹೇಳಿರುವ ಸತ್ಯಗಳೇ ಪರಮಸತ್ಯ. ಮಾಡಬೇಕಾದ ಮತ್ತು ಮಾಡಿಸಬೇಕಾದ ಪರಮಕ್ರಿಯೆ ಎಂದರೆ ಅದು ಆನಾಪಾನಸತಿ ಧ್ಯಾನ ಎನ್ನುತ್ತಾರೆ ಪತ್ರೀಜಿ ಗುರುಗಳು. ಪ್ರಪಂಚದಲ್ಲಿ ಎಷ್ಟೋ ಮತಗಳಿವೆ. ಕೆಲವರು ನಮ್ಮದು ಅದ್ವೈತ ಮತ, ಜಗತ್ಯಾ ಬ್ರಹ್ಮ ಸತ್ಯಂ ಜೀವೋ ಬ್ರಹ್ಮೈವ ಎನ್ನುತ್ತಾರೆ. ಅದರಲ್ಲಿ ಕೆಲವರು ಕಂಚಿ ಮಠದ ಪರಂಪರೆ ನಮ್ಮದು ಎನ್ನುವರು. ಇನ್ನು ಕೆಲವರು ಅಲ್ಲ, ನಮ್ಮದು ಶೃಂಗೇರಿ ಸಂಪ್ರದಾಯ ಅನ್ನುವರು. ಇನ್ನು ಕೆಲವರು ನಮ್ಮದು ವಿಶಿಷ್ಟಾದ್ವೈತ ಮತ, ಸುಗುಣೋಪಾಸನೆಯೇ ನಮಗೆ ಮುಖ್ಯ ಎಂದು ಹೇಳುತ್ತಾರೆ. ಕೆಲವರು ನಾವು ಶ್ರೀ ವೈಷ್ಣವರು, ಮತಗಳಲ್ಲಿ ಉತ್ಕೃಷ್ಟವಾದದ್ದು ಶ್ರೀ ವೈಷ್ಣವ ಮತ, ಅದು ಆದಿ ವಿಷ್ಣುವಿಗೆ ಸಂಬಂಧಿಸಿದ್ದು, ನಮ್ಮದು ಪೂರ್ಣ ಪ್ರಪತ್ತಿ ಎಂದು ಹೇಳುತ್ತಾರೆ. ಅಂದರೆ ಪೂರ್ಣ ಪ್ರಪತ್ತಿ ಮಾರ್ಗ ಅಂತ ಕೂಡ ಹೇಳ್ತಾರೆ. ಇನ್ನು ಕೆಲವರು ನಾವು ಮಾಧ್ವರು, ಜೀವ ಬೇರೆ ಬ್ರಹ್ಮ ಬೇರೆ ಎನ್ನುತ್ತಾರೆ. ಅದರಲ್ಲೂ ಕೆಲವರು ದಕ್ಷಿಣಾದಿ ಮಠದವರು, ನಾವು ಉಡುಪಿ ಕ್ಷೇತ್ರ ಎಲ್ಲ ಕ್ಷೇತ್ರಕ್ಕಿಂತಲೂ ಪವಿತ್ರವಾದದ್ದು ಎನ್ನುವರು. ಕೆಲವರು ನಾವು ಶ್ರೀವಿದ್ಯೆಯ ಉಪಾಸಕರು, ಅದರ ಸಕಲ ಚರಾಚರ ಸೃಷ್ಟಿ ಶ್ರೀಚಕ್ರದಲ್ಲಿಯೇ ಅಡಗಿದೆ, ಆದ್ದರಿಂದ ಅದರ ಉಪಾಸನೆ ಸರ್ವಶ್ರೇಷ್ಠ ಎಂದು ಅನ್ನುತ್ತಾರೆ. ಹಾಗಾಗಿ ಎಲ್ಲವನ್ನ ಅವಲೋಕಿಸಿ ಪತ್ರೀಜಿ ಗುರುಗಳು ಹೇಳಿದ್ದು ನಾವು ತುಳಸೀದಳ ಮತದವರು ಎಂದು.